ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಕೃಷಿ ಮಾರುಕಟ್ಟೆಯಲ್ಲಿ ದರ ಕುಸಿತದಿಂದಾಗಿ ಕಂಗಾಲಾದ ರೈತರು ಟೊಮೆಟೊ ಸುರಿದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಎರಡು ಎಕರೆ ಹೊಲದಲ್ಲಿ ಟೊಮೆಟೊ ಬೆಳೆಯುವುದಕ್ಕೆ ಎರಡು ಲಕ್ಷ ಖರ್ಚು ಮಾಡಿದ ರೈತರು ಮಾರುಕಟ್ಟೆಗೆ ಟೊಮೆಟೊ ತೆಗೆದುಕೊಂಡು ಬಂದರೆ ಇಪ್ಪತ್ತೈದರಿಂದ ಮೂವತ್ತು ಕೆಜಿ ತೂಕದ ಒಂದು ಟ್ರೇ ಕೇವಲ ಐವತ್ತು ರೂಗೆ ಮಾರಾಟ ಆಗುತ್ತಿದೆ. ಎರಡು ರೂಗೆ ಕೆಜಿಯಂತೆ ಟೊಮೆಟೊ ಮಾರಾಟ ಆಗಿದ್ದಕ್ಕೆ ರೈತರು ಸರ್ಕಾರ ಹಾಗೂ ಎಪಿಎಂಸಿ ವರ್ತಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಹಾಂ,
ಮೂವತ್ತು ರೂಪಾಯಿಗೆ ಒಂದು ಗಾಡಿ ಬಾಡಿಗೆ ಕೊಡ್ಬೇಕು, ಆಳಿನ ಕೂಲಿ ಇಲ್ಲ ನೋಡಿ. ಇಲ್ಲಿ ನೂರು ರೂಪಾಯಿ ಕೂಲಿ ಇದು ಏನು ಮಾಡೋದು? ಚಹಾ ಕುಡಿಯೋಕ್ಕಿಲ್ಲ, ಗಾಡಿ ಕೊಡೋಕ್ಕಿಲ್ಲ, ಏನು ಮಾಡೋಕೆ ನೋಡಿರಿ.
ಒಂದು ಒಂದು ನಶೆನಾಗ ಬಂದಿರ್ತಾರೆ, ಖಾಲಿ ಹೋಗ್ಬೇಕು ನೀವು.
ಏನು ನಶಿನ್ಯಾಗ ಬಂದ್ವಿ. ಸರ್ಕಾರಕ್ಕೆ ಮಾನ ಮರ್ಯಾದೆನೇ ಇಲ್ಲ ನೋಡಿರಿ. ಏನು ಮಾಡೋಕೆ? ಎಲ್ಲ ಫ್ರೀ ಫ್ರೀ ಕೊಟ್ಟು, ಎಲ್ಲ ರೈತರು ಫ್ರೀ, ಎಲ್ಲ ಫ್ರೀ, ತಿಪ್ಪಿಗೆ ಹಾಕಿ ನೋಡಿರಿ.
ಸರ್ಕಾರಲಿದ್ದ ಒಂದು ಅನುದಾನ ಇಲ್ಲ, ಏನಿಲ್ಲ.
ಏನಿಲ್ಲ ರೀ, ಯಾವುದು ಸವಲತ್ತು ಸರ್ಕಾರ ಇಲ್ಲ, ಯಾವುದೂ ಇಲ್ಲ.
ಸರ್ಕಾರ ಟೊಮೆಟೊ ಬೆಳೆದ ರೈತರ ನೆರವಿಗೆ ಧಾವಿಸುವ ಮೂಲಕ ಟೊಮೆಟೊ ಬೆಳೆಗೆ ಸೂಕ್ತ ಬೆಂಬಲ ಬೆಲೆ ನಿಗದಿ ಮಾಡಬೇಕೆಂದು ರೈತರು ಒತ್ತಾಯಿಸಿದರು. ವರದಿ ಮಹೇಶ್ ಮೇಟಿ.
Mendu News Network, ಸತ್ಯದ ಕನ್ನಡಿ.